MLA MP ಆಗಕ್ಕೆ ಗಲಾಟೆ ಗದ್ದಲ ಸಹಜ, ಆದರೆ ಅದನ್ನೂ ಮೀರಿ ಸಹ ಈ KMF ಅಧ್ಯಕ್ಷ ಆಗಕ್ಕೆ, ಆಯಾ ಜಿಲ್ಲಾ ಹಾಲು ಒಕ್ಕೂಟಗಳ ಅಧ್ಯಕ್ಷ ಆಗಕ್ಕೂ ಕೂಡ ಬಹಳ ಫೈಟ್ ಇದೆ. ಮೈಸೂರಲ್ಲಿ ಈ ಬಾರಿ DCC bank ಎಲ್ಲ MLAಗಳ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು. ಸೊ ಈಗ ಹೇಳಕೊಟ್ಟಿರೋ ವಿಷಯ ಕೋಲಾರ ಕೋಮುಲ್ ಅಧ್ಯಕ್ಷ ಪಟ್ಟ ಇದೀಗ KY ನಂಜೇಗೌಡರು ಪಾಲಾಗಿದೆ, ಮಾಲೂರು MLA ಪಾಲಾಗಿದೆ. ಸೊ ಇದಕ್ಕೆ ಬಂಗಾರಪೇಟೆ ಶಾಸಕರು ಸಹ ಮುಗಿಬಿದ್ದು ನಮ್ಗೆ ಬೇಕೇ ಬೇಕು ಅಂತ ಹಠ ಹಿಡಿದು ಕೂತಿದ್ರು. ಯಾಕೆಂದ್ರೆ ಈ ಒಂದು ಚುನಾವಣೆಯಲ್ಲಿ ramesh kumar ಮಾಜಿ ಸ್ಪೀಕರ್, ಶ್ರೀನಿವಾಸಪುರದ ಮಾಜಿ ಶಾಸಕ ramesh kumar ಬಣ ಮೇಲುಗೈ ಸಾಧಿಸಂಗಾಗಿದೆ. ಎಸ್, ಕೋಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಬಿಗ್ ಫೈಟ್, CM DCM ನೇತೃತ್ವದಲ್ಲಿ ಸಂಧಾನ ಸಕ್ಸಸ್ ಆಗಿದೆ. ಶಾಸಕ KY ನಂಜೇಗೌಡಗೆ ಕೋಮುಲ್ ಸಾರಥ್ಯ ಸಿಕ್ಕಿದೆ. ಕೋಮುಲ್ ಅಖಾಡದಲ್ಲಿ ರಮೇಶ್ ಕುಮಾರ್ ಬಣ ಇದೀಗ ಮೇಲುಗೈಯನ್ನು ಸಾಧಿಸಿರ್ತಕ್ಕಂಥದ್ದು. SN Narayanaswamy, Bangarpet MLA, Congress MLA, ಅವರಿಗೆ KMF ನಿರ್ದೇಶಕ ಪಟ್ಟವನ್ನ ಕೊಡುವಂತ ಸಾಧ್ಯತೆ ಇದೆ. ಈ ಮೂಲಕ ಅವ್ರನ್ನ ಸಮಾಧಾನ ಮಾಡಲಾಗಿದೆ. ಕೋಮುಲ್ ಅಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ. ಕೋಮುಲ್ ಅಧ್ಯಕ್ಷ ಚುನಾವಣೆ ತೀವ್ರ ಜಿದ್ದಾಜಿದ್ದಿಗೆ ಕಾರಣವಾಗಿತ್ತು. ಕೈ ನಾಯಕರ ಕಿತ್ತಾಟದ ಕ್ಲೈಮ್ಯಾಕ್ಸ್ನಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಮಾಲೂರು ಶಾಸಕ KY Nanjegowda ಅವಿರೋಧವಾಗಿ ಆಯ್ಕೆಯಾಗೋದು ಬಹುತೇಕ ಖಚಿತವಾಗಿದೆ. CM Siddaramaiah, DCM DK Shivakumar ನೇತೃತ್ವದಲ್ಲಿ ನಡೆದಂತ ಸಂಧಾನ ಸಭೆ ಸಕ್ಸಸ್ ಆಗಿದೆ. ಸೊ ಒಟ್ಟಾರೆಯಾಗಿ ಈ ಗೊಂದಲ ಇತ್ತಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಕೋಲಾರ, ಅದು ನಿವಾರಣೆ ಆದಂಗೆ ಅಂತ ಹೇಳ್ಬೋದು. ಟೆಂಪ್ರವರಿ ಗೊಂದಲ ನಿವಾರಣೆಗೆ ಸುದೀರ್ಘವಾದಂಥ ಸಂಧಾನ ಸಭೆಯನ್ನ ನಡೆಸಲಾಯಿತು. ಮೊನ್ನೆ ಮಧ್ಯಾಹ್ನ ಶುರುವಾಗಿದ್ದಂಥ ಸಂಧಾನ ಸಭೆ ತಡ ರಾತ್ರಿವರೆಗೂ ನಡೆಸಲಾಗಿದೆ. ಕೊನೆಗೆ ಎಸ್ ನಾರಾಯಣ ಸ್ವಾಮಿ ಅವರನ್ನ KMF ನಿರ್ದೇಶಕರನ್ನಾಗಿ ಮಾಡುವ ಭರವಸೆ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಅವರ ನಿಮ್ಮನ್ನ ಅಧ್ಯಕ್ಷ ಆಗಬೇಕು ಅಂತಿದ್ಯಪ್ಪ, ಇರು, ನಿನ್ನ KMFಗೆ ಡೈರೆಕ್ಟರ್ ಮಾಡ್ತೀವಿ ಅಂತ ಹೇಳಿ ಇದು ಮಾಡಿದ್ದಾರೆ. ಮಾಲೂರು ಶಾಸಕ ನಂಜೇಗೌಡ ಪರ ramesh kumar ಬಣ, ಬಂಗಾರಪೇಟೆ ಶಾಸಕ ನಾರಾಯಣ ಸ್ವಾಮಿ ಪರ ಸಚಿವ KH Muniyappa ಅವರ ಬಣ ಬ್ಯಾಟಿಂಗ್ ಮಾಡಿದ್ರು. KY Nanjegowda ಈಗಾಗಲೇ 2 ಬಾರಿ ಕೋಮುಲ್ ಅಧ್ಯಕ್ಷರಾಗಿದ್ದಾರೆ. ಈ ಬಾರಿ ಅಹಿಂದ ವರ್ಗಕ್ಕೆ ಅಧ್ಯಕ್ಷ ಸ್ಥಾನ ನೀಡಬೇಕು ಅನ್ನೋ ವಿಷಯವನ್ನ KH Muniyappa ಪಟ್ಟು ಹಿಡಿದಿದ್ರು. ಆದರೆ ಮುನಿಯಪ್ಪ ಅವರ ಪಟ್ಟು ಬಿಗಿ ಹಿಡಿತಾ ಸಡಿಲ ಆಯ್ತಾ ಅಂತ ಕಾಣುತ್ತೆ. Because ಈಗಾಗಲೇ ಆಗಿದ್ರು, ಬಟ್ ಬದಲಾವಣೆ ಮಾಡಿದ್ರು ಆಗ್ಲಿಲ್ಲ. ಪರಿಸ್ಥಿತಿ ವಿಕೋಪಕ್ಕೆ ತೆರಳಿ ವಾಗ್ವಾದಕ್ಕೂ ಕಾರಣ ಆಗಿತ್ತು. CM ಎದುರೇ ನಾರಾಯಣ ಸ್ವಾಮಿ ಕೆರಳಿ ಕೆಂಡವಾಗಿದ್ದು ಶಾಸಕ ಸ್ಥಾನ ನಿಗಮ ಮಂಡಳಿಗೆ ರಾಜೀನಾಮೆ ಕೊಡೋದಾಗಿ ಹೇಳಿದ್ರು. ಈ ವೇಳೆ ಸಿಟ್ಟಾದಂಥ CM ಯಾರೂ ಕೂಡ ರಾಜೀನಾಮೆ ಮಾತು ಎತ್ತಬಾರ್ದು ಅಂತ ಕಟ್ಟಪ್ಪಣೆ ಮಾಡಿದ್ರಂತೆ ಆ ಸಭೆಯಲ್ಲಿ. ಸೊ ಕೊನೆಗೂ ಕೋಮುಲ್ ಚುನಾವಣೆಯಲ್ಲಿ ಇದ್ದಂತಹ ಗೊಂದಲಗಳನ್ನ ಬಗೆಹರಿಸುವಲ್ಲಿ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿ ಇಬ್ಬರು ಕೂಡ ಸಕ್ಸಸ್ ಆಗಿದ್ದಾರೆ. ಅಂತಿಮವಾಗಿ ಸಂಧಾನ ಸೂತ್ರಕ್ಕೆ ಎರಡೂ ಬಣಗಳು ಒಪ್ಕೊಂಡಿವೆ. ಇದೇ ವೇಳೆ ಕೋಮುಲ್ನಲ್ಲಿ ನಡೆದಿದೆ ಎನ್ನಲಾಗ್ತಿರ್ತಕ್ಕಂಥ ಅವ್ಯವಹಾರಗಳ ತನಿಖೆಗೂ ಸಹ ನಾರಾಯಣ ಸ್ವಾಮಿ ಆಗ್ರಹ ಮಾಡಿದ್ದಾರೆ.
500ಕ್ಕೂ ಹೆಚ್ಚು ಪುಟಗಳ ದಾಖಲೆ ಕೊಟ್ಟಿದ್ದಾರೆ. ಸಿಎಂ ಈ ಬಗ್ಗೆ ಆಯ್ತಪ್ಪ ಅಸ್ತು ಅಂತ ಹೇಳಿದ್ದಾರೆ. ಶೀಘ್ರವೇ ತನಿಖೆ ಮಾಡಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ಬಟ್ ಇದೆಲ್ಲ ಸಾಧ್ಯ ಆಗುತ್ತಾ ಅಂತ, ಯಾಕೆಂದ್ರೆ ಅವರದೇ ಪಕ್ಷದ ಅಧ್ಯಕ್ಷನ ವಿರುದ್ಧ ತನಿಖೆ ಮಾಡಿಸುತ್ತಾ ಸರ್ಕಾರಗಳು ಅಂತ. ಯಾಕೆಂದ್ರೆ ಆಡಳಿತಕ್ಕೆ ಬಂದವರೆಲ್ಲ, ಅಧಿಕಾರದಲ್ಲಿರೋರೆಲ್ಲ ಅವ್ರವ್ರ ಮುಚ್ಕೊಳ್ಳೋದೇ ಕೆಲಸ ಮಾಡಿರೋದನ್ನ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಬಟ್ ಇನ್ನು ಕೋಮುಲ್ ಅಧ್ಯಕ್ಷರಾಗಿ KY Nanjegowda ಆಯ್ಕೆ, ಅಯಿಂದ ಅವ್ರಿಗೆ ಕೊಡಬೇಕು ಅನ್ನೋ KH Muniyappa demand ಇತ್ತಲ್ಲ, ಸೊ ಅದನ್ನು ಬಿಟ್ಟು ಮತ್ತೆ ನಂಜೇಗೌಡರನ್ನ ಆಯ್ಕೆ ಮಾಡಿರ್ತಕ್ಕಂಥ ಈ ಬೆಳವಣಿಗೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.